ಇವತ್ತಿನ Muddu Sose serial update ಏನಂದರೆ, ಇಷ್ಟೆಲ್ಲ ಆದಮೇಲೆ ಇವಾಗ ಅಂದರೆ ರತ್ನಿ ಹೋಟ್ಲಿಂದ ಇಡ್ಲಿ ತಂದಿರೋದು ಅಂತೆಲ್ಲ ಗೊತ್ತಾಗಿ ಮನೇಲೆಲ್ಲ ಒಳ್ಳೆ ಜಗಳ ಆದಮೇಲೆ ಈ ಕಡೆ ಈಶ್ವರಿ, ಈಶ್ವರಿ ಮಗ ಅಂದರೆ ಸುಭಾಷ ಮತ್ತು ಚಿತ್ರ ಮೂರು ಜನನೂ ಮಾತಾಡ್ತಾ ಇರ್ತಾರೆ. ಇದು ಒಳ್ಳೆ ಸಮಯ, ಅಪ್ಪ ಮಗನ ಮಧ್ಯೆ ಈ ಕಟ್ಟಿರೋ ಗೋಡೆನ ನಾವು ಬೀಳಕ್ಕೆ ಬಿಡಬಾರ್ದು, ಇದನ್ನು ನಾವು ಯೂಸ್ ಮಾಡ್ಕೊಂಡು ನಾವೇನು ಅಂದ್ಕೊಂಡಿದ್ದೀವಿ ಅದನ್ನು ಸಾಧಿಸ್ಬೇಕು ಅಂತ ಮಾತಾಡ್ತಾ ಇರ್ತಾರೆ. ಅವಾಗ ಚಿತ್ರ ಅಂತಾಳೆ, ಅಮ್ಮ ಈ ಥರ ಇದನ್ನು ನೋಡಿ ಹೊಟ್ಟೆ ಉರ್ಕೋತಾ ಇರೋದನ್ನ ನಾವು ಹೋಗಿ ನೋಡಬೇಕು ಕಣಮ್ಮ ಅಂತ ಅಂದ್ಬಿಟ್ಟು ವಿದ್ಯುನ ಹತ್ರ ಬರ್ತಾರೆ. ವಿದ್ಯುನ ಹತ್ರ ಬಂದು, ಇದೇನೇ ನಿನ್ನ ಸ್ವಾಭಿಮಾನ, ಇದನ್ನು ನೀನು ಇಷ್ಟು ದಿನ ಭಾಷಣ ಬಿಗಿತಾ ಇದ್ದಿದ್ದು, ಮನೆಯವರೆಲ್ಲ ಹೀಗೇನಾ, ಮನೆಗೆ ಅಂತ ಕರೆಸ್ಬಿಟ್ಟು ಅವನ ಹತ್ರ ಈ ಥರ ಕೆಲಸ ಮಾಡಿಸ್ಕೊಂಡಿದ್ದೀರಲ್ಲ ಅಂತ ಹೇಳಿದಾಗ ವಿದ್ಯೆ ಹೇಳ್ತಾಳೆ, ಇದು ನಾವಾಗೆ ಕೇಳಲಿಲ್ಲ, ಅವರೇ ನಮ್ಮನ್ನು ಪ್ರೀತಿಸೋರು ನಮ್ಗೆ ಚೆನ್ನಾಗಿರಬೇಕು ಅನ್ನೋ ಒಂದು ಇಂಟೆನ್ಷನಲ್ಲಿ ಮಾಡಿದ್ದು. ನಮ್ಮವ್ವ ಅವ್ರ ದುಡ್ಡನ್ನ ಹೆಂಗಾದ್ರೂ ಮಾಡಿ ರಿಟರ್ನ್ ಕೊಡಬೇಕು ಅಂತ ಒದ್ದಾಡ್ತಾವಳೆ, ಅವಳು ರಿಟರ್ನ್ ಕೊಟ್ಟೆ ಕೊಡ್ತಾಳೆ ಅಂತ ಹೇಳಿದಾಗ ಈಶ್ವರಿ, ಏನೇ ಇನ್ನೂ ಇದೇ ಥರ ಮಾತಾಡ್ತಿದ್ಯಾ ನೀನು ಅಂತ ಹೇಳ್ತಾಳೆ. ಹೌದು, ನಾನು ಇದೇ ಥರನೇ ಮಾತಾಡ್ತೀನಿ, ಈಗೇನು ನೀನು ನನ್ನ ಮಗ ಮಾಡಿದ ತಪ್ಪನ್ನೇ ಹೇಳ್ಬೇಕು ಅಂತಿದ್ಯಾ ಅಂತ ಹೇಳಿ, ನೀನು ಅದನ್ನು ಹೇಳಿದ್ರು ಈಗ ಯಾರೂ ನಂಬಲ್ಲ ಅಂತ ಈಶ್ವರಿ ಹೇಳಿದಾಗ, ನಾನೇ ನಿಮ್ಮ ಥರ ಇನ್ನೊಬ್ಬರು ಒಂದು ತಪ್ಪನ್ನ ಇಟ್ಕೊಂಡು ತೇಜೋವಧೆ ಮಾಡಲ್ಲ, ನನಗದು ಅಸಹ್ಯ ಆಗುತ್ತೆ, ನಿಮ್ಗದು ಅಸಹ್ಯ ಆಗ್ದೇ ಇರ್ಬೋದು ಅಂತ ಹೇಳಿ ಅವ್ರನ್ನ ಬಾಯಿ ಮುಚ್ಚಿಸ್ಬಿಟ್ಟು ಕಳಿಸ್ತಾಳೆ. ಇಲ್ಲಿ ಶಿವರಾಮೇಗೌಡರು ರೂಮಲ್ಲಿ ಕೂತಿರ್ತಾರೆ. ಅವ್ರ ಹೆಂಡ್ತಿ ಅವ್ರಿಗೆ ಸಮಾಧಾನ ಮಾಡ್ತಿರ್ತಾರೆ. ಅವನು ಚಿಕ್ಕ ಏಜಲ್ಲಿ ಒಬ್ರಿಗೆ ಸಹಾಯ ಮಾಡೋಕ್ಕೆ ಉಂಡಿ ಹೊಡೆದು ದುಡ್ಡು ತೊಗೊಂಡೋಗಿ ಕೊಟ್ಟಿರ್ತಾನೆ, ಅದನ್ನು ನೀವು ಹೆಂಗೆ ಸಪೋರ್ಟ್ ಮಾಡಿದ್ರಿ ಇದನ್ನು ಹಂಗೆ ಸಪೋರ್ಟ್ ಮಾಡಿ ಅಂತ ಹೇಳಿದಾಗ ಇಲ್ಲಿ ಶಿವರಾಮೇಗೌಡ್ರಿಗೆ ಆಗಿರೋ ಬೇಜಾರು ಒಂದಂದೇನೆಂದರೆ, ನನ್ನ ಮಗ ನನಗೆ ಹೇಳ್ದಾನೆ ಈ ಕೆಲಸ ಮಾಡಿಬಿಟ್ನಲ್ಲ ಅಂತ ಹೇಳ್ಬಿಟ್ಟು ಅವ್ರು ಬೇಜಾರಾಗಿರ್ತಾರೆ. ಈ ಕಡೆ ಮತ್ತೆ ಗೌಡ್ರು ಬಂದು ಶಿವರಾಮೇಗೌಡ್ರ ಹತ್ರ ಕ್ಷಮೆ ಕೇಳಿದ್ರೆ ಶಿವರಾಮೇಗೌಡರು ಸಿಟ್ಟು ಬಂದು ನಾನು ಮನೆ ಬಿಟ್ಟು ಹೋಗ್ತೀನಿ ಅಂತ ಎದ್ದು ನಿಂತ್ಕೊಳ್ತಾರೆ. ಈ ಕಡೆ ವೀರಭದ್ರೇಗೌಡರು ನಾನೇ ಹೋಗ್ತೀನಿ ಅಂತ ಹೋಗಿ ಕುಡ್ಕೊಂಡು ಬರ್ತಾರೆ. ಕುಡ್ಕೊಂಡು ಬಂದ್ಬಿಟ್ಟು ವಿದ್ಯುನ ಹತ್ರ ಬಂದು ಕೇಳ್ತಾರೆ, ನಮ್ಮ ಅಪ್ಪಯ್ಯನ ಪ್ರೀತಿ ನನಗೆ ವಾಪಸ್ ಕೊಡು ಅಂತ ವಿದ್ಯುನ ಹತ್ರ ಬಂದು ಜಗಳ ಆಡ್ತಿರ್ತಾರೆ. ಆಗ ಕ್ವಾಟ್ಲೆ ಬಂದು ವೀರಭದ್ರೇಗೌಡ್ರನ್ನ ಸಮಾಧಾನ ಮಾಡಿ ಕರ್ಕೊಂಡು ಹೋಗ್ತಾರೆ. ಅಷ್ಟರಲ್ಲೇ ಇವಳು ವಿನಂತಿ ಬಂದ್ಬಿಟ್ಟು ನಿಂತಿರ್ತಾಳೆ. ವಿನಂತಿ ಕರೀತಾಳೆ. ವಿನಂತಿ ಮಾತುಕತೆ ಸ್ಟಾರ್ಟಾಗಿ ವಿನಂತಿ ವಿದ್ಯುಂಗೆ ಹೊಡ್ಯಕ್ಕೆ ಹೋದಾಗ ವಿದ್ಯಾ ಅವಳ ಕೈಯನ್ನು ಈ ತಿರುಗಿಸ್ಬಿಟ್ಟು ಹೇಳ್ತಾಳೆ, ಗಂಡ ಹೆಂಡ್ತಿರ ಮಧ್ಯೆ ಸಾವಿರ ಇರ್ತದೆ, ನೀನು ಯಾಕೆ ಬತ್ತೀಯ ಮಧ್ಯಕ್ಕೆ, ಬರಬೇಡ ಹೋಗು ಅಂತ ಅವಳಿಗೆ ಸರಿಯಾಗಿ, ಅಂದರೆ ಇಷ್ಟು ದಿನ ಅವಳು ಎಲ್ಲರೂ ವಿರುದ್ಧ ಎಲ್ಲರೂ ಮಾತಾಡಿದ್ರು ಸುಮ್ಮನೆ ಹತ್ಕೊಂಡು ಕೇಳಿಸ್ಕೊಳ್ತಾ ಇದ್ಲು, ಈಗ ಎಲ್ರಿಗೂ ತಿರುಗಿ ಮಾತಾಡ್ತಿದ್ದಾಳೆ. ಸೊ ಇವಳಿಗೂ ಹಂಗೆ ನೋವು ಮಾಡ್ಬಿಟ್ಟು ಕಳಿಸ್ತಾಳೆ. ನೆಕ್ಸ್ಟ್ ಡೇ ಆಗುತ್ತೆ. ನೆಕ್ಸ್ಟ್ ಡೇ ಆದಾಗ ಶಿವರಾಮೇಗೌಡರು ಮತ್ತು ಎಲ್ಲರೂ ಮಾಮೂಲಿ ಅಸೆಂಬಲ್ ಆಗಿರ್ತಾರೆ. ಆಗ ಸುಭಾಷನ್ ಕರೆಯೋಕೆ ಹೇಳ್ತಾರೆ. ಸುಭಾಷನ್ ಕರೆದಾಗ ಹೇಳ್ತಾರೆ, ಇನ್ನು ಮುಂದೆ ಇವನೇ ಈ ಮನೆ ವಾರಸ್ದಾರ, ಇನ್ನು ಮುಂದೆ ಇದೇ ನಡಿಬೇಕು ಅಂತ ಹೇಳಿ ಮುಗಿಸ್ತಾರೆ. ಅದೇ ಇವತ್ತಿನ ಅಪ್ಡೇಟ್.